ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ನಮ್ಮ ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಯಿಂದ ನಾವು ಅಕ್ಕ ಮಹಾದೇವಿಯವರ ಜೀವನ ಚರಿತ್ರೆಯನ್ನ ಮತ್ತೆ ಅವರ ಕಥೆ ಹೇಗೆಲ್ಲ ನಡೆದು ಬಂತು, ಅವರ ಜನನದ ಪೂರ್ವ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಅಕ್ಕ ಮಹಾದೇವಿಯವರ ಜನನದ ಪೂರ್ವದ ಬಗ್ಗೆ ನಾವು ತಿಳಿಯುವಾಗ ಅಕ್ಕ ಮಹಾದೇವಿಯವರನ್ನ ಹಡೆದಂತಹ ತಂದೆ ತಾಯಿಯರು ಯಾರು, ಅವರ ಒಂದು ಜೀವನ ಹೇಗೆ ನಡೆದು ಬಂತು ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಒಂದು ವಚನವನ್ನು ನಾವು ಹಾಡಿದ್ವಿ.
ಹಾಡಿದ್ರಿ.
ಆ ವಚನವನ್ನು ವಿಶ್ಲೇಷಣೆ ಮಾಡೋದರ ಮುಖೇನ ಇಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಶರಣ ಚರಿತಾಮೃತ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಸರ್, ನಾವು ಕಳೆದ ಸಂಚಿಕೆಯಲ್ಲಿ ನಂಬರು ನಚ್ಚರು ಬರಿದೇ ಕರೆವರು ಅನ್ನೋ ಒಂದು ವಚನವನ್ನು ನಾವು ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ವಿ. ಆ ವಚನದ ಒಂದು ವಿಶ್ಲೇಷಣೆಯನ್ನು, ಅರ್ಥವನ್ನು ತಿಳಿಸೋದ್ರ ಮುಖೇನ ಇಂದಿನ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ ಸರ್.
ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ನೀವು ಹೇಳಿದಂತೆ ಕಳೆದ ಸಂಚಿಕೆಯಲ್ಲಿ ನಾವು ಈ ವಚನವನ್ನು ಸುಮಧುರವಾಗಿ ಒಬ್ಬ ತ್ರಿಪುಂಡ್ರಧಾರಿಯೇ ಬಂದು ಈ ಸುಮತಿ ಮತ್ತು ಓಂಕಾರ ಶೆಟ್ಟಿ ಮನೆ ಮುಂದೆ ಏಕತಾರಿಯನ್ನು ನುಡಿಸ್ತಾ ಆಡ್ತಾ ಇರುವಾಗ ಏಕಾಗ್ರಚಿತ್ತರಾಗಿ ಇವರಿಬ್ಬರು ದಂಪತಿಗಳು ನೋಡ್ತಾ ಇರ್ತಾರೆ.
ತ್ರಿಪುಂಡ್ರಧಾರಿ ಹಾಡ್ತಾ ಇರ್ತಾನೆ. ಹೌದು.
ನಾವು ಎಲ್ಲಿ ಬಿಟ್ಟಿದ್ವಿ ಅಂತಂದರೆ, ಈಗ ಹಾಡ್ತಾ ಇರ್ತಕ್ಕಂಥ ಈ ವ್ಯಕ್ತಿ ಯಾರು, ತ್ರಿಪುಂಡ್ರಧಾರಿ ಯಾರು, ಇದು ಯಾವ ಪ್ರಕಾರದ ಹಾಡು, ಈ ಹೊಸತು ಇವರಿಗೆ ಸುಮತಿ ಮತ್ತು ಓಂಕಾರ ಶೆಟ್ಟಿ ಅವರಿಗೆ.
ತ್ರಿಪುಂಡ್ರಧಾರಿ ಯಾರು? ಹೌದು. ಹೌದು.
ಇದುವರೆಗೆ ಎಲ್ಲಿ ಕೇಳೇ ಇಲ್ಲವಲ್ಲ ಈ ಥರದ ಹಾಡನ್ನು, ಇಂಥ ವ್ಯಕ್ತಿಯನ್ನು ನೋಡಿಲ್ಲ ನಾವು.
ಹ್ಮ್ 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 ಹ್ಮ್
ಅವರ ವೇಷ ಏನಿತ್ತು, ಅವರ ಕೊರಳಲ್ಲಿ ಒಂದು ಗಂಟಿನ ರೀತಿಯಲ್ಲಿ ಕಟ್ಟಿಕೊಂಡಂಥದ್ದು, ಅವರ ಒಂದು ವಸ್ತ್ರ ಧರಿಸಿದಂಥ ಒಂದು ಕಾವಿ ವಸ್ತ್ರ ಇರ್ಬೋದು, ಆ ಏಕತಾರೆ ನುಡಿಸ್ತಕ್ಕಂಥದ್ದು, ಇದನ್ನೆಲ್ಲ ತ್ರಿಪುಂಡ್ರಧಾರಿಯಾಗಿರ್ತಕ್ಕಂಥದ್ದು ಈ ಎಲ್ಲ ಹೊಸತು ಅನ್ನಿಸ್ತಾ ಇತ್ತು.
ವೇಷಭೂಷಣಗಳಿರ್ಬೋದು. ಹೌದು. ಹ್ಮ್ ಹ್ಮ್
ಅವರ ಗಾಯನ ಮತ್ತು ಅರ್ಥಬದ್ಧವಾದ ಒಂದು ವಚನವನ್ನು ಆಡುವಾಗ ತದೇಕ ಚಿತ್ತದಿಂದ, ಮೂಲತಃ ಇವರು ಶಿವಭಕ್ತರಾಗಿದ್ದರು ಓಂಕಾರ ಶೆಟ್ಟಿ ಮತ್ತು ಸುಮತಿ. ಆದ್ದರಿಂದ ಇವ್ರನ್ನ ಆ ಕಡೆಗೆ ತನ್ಮಯರಾಗ್ತಾರೆ, ಆ ವಚನದ ಕಡೆಗೆ ತನ್ಮಯರಾಗ್ತಾರೆ. ಅದನ್ನು ನೋಡಿ ಅದನ್ನು ಹೇಳಿದ್ರಿ ನೀವು ಹಾಡನ್ನು ರಾಗವಾಗಿ ಹಾಡಿದ್ರಿ ಕಳೆದ ಸಂಚಿಕೆಯಲ್ಲಿ. ನಂಬರು ನಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು, ನಂಬಿ ಕರೆದೊಡೆ ಓಯನ್ನನೇ ಶಿವನು ಅಂತ ಮೊದಲ ಮೂರು ಸಾಲು ಆ ವಚನದಲ್ಲಿ ಬರುತ್ತೆ.
ನಂಬಲರಿಯರಿ ಲೋಕದ.
ನಾವು ಒಬ್ಬ ಏನನ್ನಾದರೂ ಸಾಧಿಸಬೇಕು ಅಥವಾ ಏನನ್ನಾದರೂ ನಾವು ಕೆಲಸ ಆಗಬೇಕಂದ್ರೆ ಒಂದು ನಂಬಿಕೆ ಬೇಕು ಅಂತ. ಪೂಜೆಯಲ್ಲಿ ನಂಬಿಕೆ ಬೇಕು, ಭಗವಂತನಲ್ಲಿ ನಂಬಿಕೆ ಬೇಕು. ನಂಬರು ನಚ್ಚರು ಬರಿದೇ ಕರೆವರು, ಒಂದು ನಂಬಿಕೆ ಇಲ್ದಂಗೆ, ಒಂದು ಆ ನಂಬಿಕೆಯ ಭಾವ ಇಲ್ದಂಗೆ ಸುಮ್ಮನೆ ನಾವು ಪೂಜೆ ಮಾಡಿದರೆ, ಬರಿದೇ ಕರೆನೆ ಅಂದರೆ ಸುಮ್ಮನೆ ಕಾಟಾಚಾರಕ್ಕೆ ಪೂಜೆ ಮಾಡಿದರೆ, ಅಂಥ ಭಕ್ತಿಯನ್ನು ನಾವು ತೋರ್ಪಡಿಸಿದರೆ ಆ ಶಿವ ಬರ್ತಾನ.
ಹ್ಮ್ ಹ್ಮ್ ಹ್ಮ್
ಬರಿದೇ ಕರಿಬಾರ್ದು. ನಂಬಲರಿಯರಿ ಲೋಕದ ಮನುಜರು. ಈ ಲೋಕದ ಮನುಜರು ನಂಬುವುದನ್ನು ಇನ್ನೂ ಅರ್ಥ ಮಾಡಿಕೊಳ್ಳಿಲ್ಲ. ನಂಬಿಕೆ ಅಂದರೆ ಹೆಂಗಿರಬೇಕು ಅಂದರೆ ನೋಡಿ, ಯಾಕೆ ಈ ವಚನವನ್ನು ಇಲ್ಲಿ ಅವರು ಆಡಿದರು ಅಂತಂದರೆ, ಪ್ರಮುಖವಾಗಿ ಆ ಹಿಂದೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಏಕದೇವೋಪಾಸನೆ ಇರುತ್ತೆ.
ಹೌದು.
ಒಂದು 12ನೇ ಶತಮಾನದ ಕಾಲಘಟ್ಟಕ್ಕೆ ಒಂದು ಶತಮಾನವನ್ನು ಹಿಂದಕ್ಕೆ ಹೋದರೆ ನಮಗೆ ಬಹುದೇವೋಪಾಸನೆಯ ಒಂದು ನಾವೇನಂತೆ ಉನ್ನತ ಮಟ್ಟಕ್ಕೆ ಹೋಗಿರುತ್ತೆ. ಅದು ಏಕದೇವೋಪಾಸನೆ ಅಳಿದು ಹೋಗಿರುತ್ತೆ. ಇಲ್ಲಿ ಶೈವ ಪಂಥ ಮತ್ತು ವೈಷ್ಣವ ಪಂಥ ಅಂತ ಬರುತ್ತೆ. ವೈಷ್ಣವ ಪಂಥ ಬಹುದೇವೋಪಾಸನೆ, ಶೈವ ಪಂಥ ಶಿವನ ಆರಾಧಕರು, ಏಕದೇವೋಪಾಸನೆಯವರು. ಹಿಂಗಿದ್ದಂಥ ಸಂದರ್ಭದಲ್ಲಿ ನಂಬಿಕೆ, ಈ ಬಹುದೇವೋಪಾಸನೆ ಒಂದು ಸಂಸ್ಕೃತಿಯಲ್ಲಿ ನಂಬಿಕೆ ಇಡಬೇಕಂದ್ರೆ ಯಾವ ದೇವರಲ್ಲಿ ನಂಬಿಕೆ ಇಡೋಣ ನೋಡಿ. ಈಗ ನಾವು ಮೂಲತಃ ಆಲೋಚನೆ ಮಾಡೋದಾದರೆ, ನಾವು ದ್ರವಿಡಿಯನ್ಸ್ ಅಂತ ಏನು ಕರಿತೀವಿ, ನಾವು ಮೂಲ ಭಾರತೀಯರು ಏಕದೇವೋಪಾಸನೆ ಮಾಡ್ತಕ್ಕಂಥವ್ರು, ನಾವು ಶಿವನ ಆರಾಧಕರು. ನಮ್ಮ ಎಲ್ಲ ದೇವ ಯಾರು ಅಂದರೆ ಶಿವ. ಬಹುದೇವೋಪಾಸಕರು ವೈಷ್ಣವರು ಬಂದ್ರಲ್ಲ, ಬಂದಾದ ಮೇಲೆ ಇವೆಲ್ಲ ಬಂದ್ಬಿಟ್ಟು ಬೇರೆ ಬೇರೆ ಬಂದು ವಿಷ್ಣು, ರುದ್ರ, ಇವು ಎಲ್ಲವೂ ಬಂದವ. ಲಕ್ಷ್ಮಿ, ಸರಸ್ವತಿ, ಅದು ಇತ್ತೀಚಿನ ಎಲ್ಲ ದೇವರುಗಳು ಬಂದವ. ಸಾವಿರಾರು ಮುಕ್ಕೋಟಿ ದೇವರುಗಳನ್ನ ಹೊತ್ಕೊಂತಂದ್ರೆ ಅವರು. ಇವತ್ತು ನಾವು ಪೂಜೆ ಮಾಡ್ತಾಯಿದ್ದೀವಿ, ಯಾವುದನ್ನು ಯಾರು ಪೂಜೆ ಮಾಡ್ತಾಯಿದ್ದೀವಿ ಎಂಬುದು ಕನ್ಫ್ಯೂಷನ್ ಆಗಿಬಿಟ್ಟಿದೆ ನಮಗೆ. ಹಂಗಾಗಿ ಆವತ್ತಿನ ಒಂದು ಕಾಲಘಟ್ಟದಲ್ಲಿ ಬಹುದೇವೋಪಾಸನೆ ಮಾಡ್ತಾಯಿದ್ರಲ್ಲ, ನಂಬಿಕೆ ಇಡೋದು ಯಾರ ಮೇಲೆ ನಂಬಿಕೆ ಇಡ್ತಾರೆ? ಮನೆಯಲ್ಲಿ ಈ ನೋಡಿ ಜಗಲಿ ಮೇಲೆ ಇವತ್ತಿಗೂ ಸಹ ನಾವು ಮನೆಯಲ್ಲಿ ಪೂಜೆ ಮಾಡುವಾಗ ಒಂದು ದೇವ್ರನ್ನ ಇಟ್ಕೊಂಡಿಲ್ಲ ಮನೆಯಲ್ಲಿ. ಒಂದು ಕಡೆಗೆ ಆಂಜನೇಯ ಇರ್ತಾರೆ, ಒಂದು ಕಡೆ ತಿರುಪತಿ ತಿಮ್ಮಪ್ಪ ಒಂದು ಕಡೆಗೆ ಇರ್ತಾರೆ, ಇನ್ನೊಬ್ರು ಇಲ್ಲಿ ಮಂಜುನಾಥನ ಫೋಟೋ ಇಟ್ಕೊಂಡಿರ್ತೀವಿ, ಇನ್ನೊಂದು ದೇವತೆ ಫೋಟೋ ಇಟ್ಕೊಂಡಿರ್ತೀವಿ, ಲಕ್ಷ್ಮೀ ಫೋಟೋ ಇಟ್ಕೊಂಡಿರ್ತೀವಿ, ಕುಬೇರಂದು ಒಂದು ಗೊಂಬೆ ತಂದು ಇಟ್ಕೊಂಡಿರ್ತೀವಿ. ಇವೆಲ್ಲವನ್ನು ಇಟ್ಕೊಂಡಿರ್ತೀವಿ. ಯಾರ ಮೇಲೆ ನಂಬಿಕೆ ಇರುತ್ತೆ ನಿಮಗೆ? ಒಂದು ದೇವರ ಮೇಲೆ ನಂಬಿಕೆ ಬೇಕಲ್ಲಿ.
ಹೌದು
ನಂಬದೆ ಹೋದ್ನೆ ಅಂದರೆ ಯಾರು ಪ್ರತ್ಯಕ್ಷ ಆಗ್ಲಿಕ್ಕೆ ಸಾಧ್ಯ? ಯಾರು ಬಂದು ನಿಮಗೆ ಕರುಣಿಸ್ಲಿಕ್ಕೆ ಸಾಧ್ಯ? ಈಗ ಅವ್ರವ್ರುಗಳ ಏಯ್ ಅವನ್ನ ಅನ್ಕೊಂಡು ನಾನು ಬಿಡು, ನಾನು ಯಾಕೆ ಹೋಗಲಿ?
ಹೌದು. ಒಂದು ಹಾಸ್ಯ ಸನ್ನಿವೇಶ ನೆನಪಾಗ್ತಾ ಇದೆ.
ಹೌದು
ಯಾರೋ ದೋಣಿನಲ್ಲಿ ಪ್ರಯಾಣಿಕರು ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಸುಳಿ ಬರುವಂಥ ಮುನ್ಸೂಚನೆ ಕಾಣಿಸುತ್ತಂತೆ ಅಂಬಿಗನಿಗೆ.
ಹೌದು
ಆಗ ಅಂಬಿಗ ಹೇಳ್ತಾನಂತೆ, ಎಲ್ಲ ನಿಮ್ಮ ನಿಮ್ಮ ಮನೆ ದೇವ್ರನ್ನ ನೆನ್ಪು ಮಾಡ್ಕೊಳ್ಳಿ, ಬಂದು ದೇವರು ನಿಮ್ಮನ್ನು ಕಾಪಾಡ್ತಾನೆ, ನಾನಂತೂ ಈಜ್ಕೊಂಡು ದಡ ಸೇರ್ಬಿಡ್ತೀನಿ ಅಂತ ಹಾರ್ಬಿಡ್ತಾನೆ.
ಅಂತ ಹಾರಿಬಿಡ್ತಾನೆ.
ಆಗ ಎಲ್ಲರೂ ಕೂಡ ಅಯ್ಯೋಯ್ಯೋ ಏನಪ್ಪ ಮಾಡೋದು ಅಂತ. ಅದರಲ್ಲಿ ಮುಸ್ಲಿಮು, ಕ್ರಿಶ್ಚಿಯನ್ನು, ಹಿಂದೂಗಳು ಎಲ್ಲ ಧರ್ಮದವರು ಇರ್ತಾರಂತೆ. ಮುಸ್ಲಿಮು ಅಲ್ಲಾ ಕಾಪಾಡು ಅಂತ ಹೇಳಿ ಮುಸ್ಲಿಂ ಕರೆದಾಗ ಕ್ರಿಶ್ಚಿಯನ್ನು ಬಂದ್ಬಿಟ್ಟು ಜೀಸಸ್ ಅಂತ ಹೇಳಿ ಬೇಡ್ಕೋತಾನಂತೆ.
ಜೀಸಸ್
ಅದರಲ್ಲಿ ಹಿಂದೂ ಕೂತಿದ್ದನು, ಅಪ್ಪ ಆಂಜನೇಯ ಶಿವ ಭಗವಂತ ಇರೋ ಬರೋ ದೇವ್ರ ಹೆಸರೆಲ್ಲ ಹೇಳ್ಬಿಡ್ತಾನೆ, ಸುಬ್ರಹ್ಮಣ್ಯ, ಹೀಗೆ ಎಲ್ಲರ ಹೆಸರು ಹೇಳಿದಾಗ ಈ ಯೇಸುನ ಯಾರು ನೆನ್ಪು ಮಾಡ್ಕೊಂಡಿರ್ತಾರೆ ಜೀಸಸ್ನ, ಕ್ರಿಶ್ಚಿಯನ್ ಅವನು ಕೂಡ ಪಾರಾಗಿರ್ತಾನೆ, ಮುಸ್ಲಿಮು ಪಾರಾಗಿರ್ತಾನೆ, ಆದರೆ ಹಿಂದೂ ಮಾತ್ರ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾನಂತೆ.
ದೇವನಲ್ಲಿ ಒಬ್ಬರು ಬರಲ್ಲ.
ಆಗ ಅಲ್ಲಿ ನೆರೆದಿದ್ದವ್ರು ಹೇಳ್ತಾರಂತೆ, ಯಾಕೆ ಹಿಂಗಾಗೋಯ್ತಲ್ಲ ಅಂತ. ಆಮೇಲೆ ದೇವ್ರುಗಳು ಎಲ್ಲ ಕೈ ಬಿಟ್ಟಿದ್ದು ಅಂತ. ಯಾಕೆಂದರೆ ಅವನು ಗಣೇಶನ್ ಕರೆದಿರ್ತಾನೆ, ಆಂಜನೇಯನ್ ಕರೆದಿರ್ತಾನೆ, ಸುಬ್ರಹ್ಮಣ್ಯನ್ ಕರೆದಿರ್ತಾನೆ, ಶಿವನ್ ಕರೆದಿರ್ತಾನೆ.
ಪಾಪ ಗಣೇಶನ್ ಕರೆದಿರ್ತಾನೆ, ಗಣೇಶ ಎದ್ದು ಬರೋದ್ರಾಗಲ್ಲಿ ಆಂಜನೇಯನ ಅಂತ ಅಂದಿರ್ತಾನಲ್ಲ.
ಬಿಡು ಆಂಜನೇಯ ಹೋಗ್ತಾನೆ ಅಂತ ಗಣೇಶ ಸುಮ್ಮನಾಗಿರ್ತಾನೆ, ಬಿಡು ಶಿವ ಹೋಗ್ತಾನೆ ಅಂತ ಆಂಜನೇಯ ಸುಮ್ಮನಾಗಿರ್ತಾನೆ.
ಹ್ಞೂ ಹ್ಞೂ
ಹೀಗೆ ಒಂದು ಹಾಸ್ಯಾತ್ಮಕವಾದಂಥ ಒಂದು ಪ್ರಸಂಗ ನೆನಪಿಗೆ ಬರುತ್ತೆ.
ಹೌದು ಹೌದು ಹೌದು. ಹ್ಞೂ ಹೌದು
ಈ ಬಹುದೇವತಾ ಆರಾಧನೆ ಇದ್ದಾಗ ಈ ಒಂದು ಹಾಸ್ಯ ಪ್ರಸಂಗ ಏನಿದೆ ಇದನ್ನ ನೆನ್ಕೊಂಡಾಗ ಗೊತ್ತಾಗುತ್ತೆ, ನಾವಿಷ್ಟು ದೇವರುಗಳನ್ನು ಆರಾಧನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ದೇವರು ನಮ್ಮ ನೆರವಿಗೆ ಬರಬಹುದು, ಒಂದು ಯಕ್ಷ ಪ್ರಶ್ನೆ ಆಗತ್ತೆ.
ಹೌದು ಹೌದು. ಹ್ಞೂ ಅದೇ ಹೌದು ಹೌದು.
ಆದರೆ ಏಕದೇವೋಪಾಸನೆಯಲ್ಲಿ ಹಾಗಿಲ್ಲ, ನೆನೆಯೋದು ಒಂದೇ, ಕಾಯೋದು ಒಂದೇ, ಹೀಗಾಗತ್ತೆ.
ಒಂದೇ, ಪೂಜೆ ಮಾಡೋದು ಒಂದೇ.
ಹೌದು.
ಅದಕ್ಕಾಗಿ ಅವರು ಹೇಳ್ತಕ್ಕಂಥದ್ದು ನಂಬರು ನಚ್ಚರು ಬರಿದೇ ಕರೆಯವರು. ಸುಮ್ಮನೆ ಕರೆಯೋದಲ್ಲ, ಒಂದು ನಂಬಿಕೆ ಬೇಕು, ಭಕ್ತಿಯಲ್ಲಿ ನಂಬಿಕೆ ಬೇಕು.
ಹ್ಮ್ ಹೌದು ಹೌದು.
ಆಮೇಲೆ ನಂಬಲರಿಯರಿ ಲೋಕದ ಮನುಜರು, ನಂಬಿಕೆಯನ್ನು ಇನ್ನೂ ಅರ್ಥ ಮಾಡಿಕೊಳ್ತಿಲ್ಲ.
ಹ್ಮ್
ನಂಬಿಕೆ ಅಂದ್ರೇನು, ಯಾವ ರೀತಿ ದೈವಿ ಭಕ್ತಿಯನ್ನು ನಾವು ಹೊಂದಬೇಕು, ಅದು ನಾವು ನಂಬಿ ಕರೆದೊಡೆ ಓ ಎನ್ನನೆ ಶಿವನು.
ಹ್ಮ್
ಒಂದು ನಂಬಿಕೆ ಬೇಕು. ನಾವು ಶಿವನ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಏಕದೇವೋಪಾಸನೆಯಲ್ಲಿ ನಾವು ನಂಬಿಕೆ ಇಟ್ಕೊಂಡು ಆ ಭಕ್ತಿಯಿಂದ ನಾವು ಪೂಜೆ ಮಾಡಿದರೆ ನಮಗೇನೋ ಸಿದ್ಧಿಸುತ್ತೆ, ಒಂದು ಸಾರ್ಥಕತೆ ಬರುತ್ತೆ ಅಂತ. ನಂಬದೇ ನಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ ಬರುತ್ತೆ.
ಹ್ಮ್
ಅಲ್ಲಿ ಯಾಕೆ ಏನು ಒಂದು ನಂಬಿಕೆ ಬೇಕು. ನಂಬಲಿಲ್ದಂಗೆ ನಾವೇನೋ ಇದು ಮಾಡಿದ್ನೆ ಅಂದರೆ ಕೊಂಬ ಮೆಟ್ಟಿ, ಕೊಂಬ ಅಂತಂದರೆ ಅಹಂಕಾರ ಅಂತ ಇಲ್ಲಿ ಅರ್ಥ.
ಹ್ಮ್ ಹ್ಮ್
ಅಹಂಕಾರವನ್ನು ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ BASAVANNA ಹೇಳ್ತಕ್ಕಂಥದ್ದು. ಇದು ಬಹುಶಃ ಓಂಕಾರ ಶೆಟ್ಟಿ ಮತ್ತು ಸುಮತಿಯವರಿಗೆ ಒಂದು ಹೊಸ ಆಲೋಚನೆಯನ್ನು
ತಂದುಕೊಡುತ್ತೆ. ಹೌದು ಹೌದು.
ತಂದುಕೊಡುತ್ತೆ. ಈ ಏನಿದು ಇವರು ನಮ್ಮ ಅಂಕರ್ ನಂಬಿಕೆ ಇಲ್ದಂಗೆ ಪೂಜೆ ಮಾಡಿದ್ದೇವ ಎಷ್ಟು ದಿನ, ಏನೋ ಒಂದು ವಿಶೇಷ ಇದೆ ಅಂತಂದಾಗ ಮೂಕ ವಿಸ್ಮಿತರಾಗಿ ನೋಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು. ಆ ಸುಮತಿ ರಂಗವಲ್ಲಿ ಹಾಕೋದನ್ನು ನಿಲ್ಲಿಸಿ ಆ ಒಂದು ವಚನವನ್ನ ಆಲಿಸ್ತಾ ಇರ್ತಾಳೆ.
ಹೌದು, ನಿಲ್ಲಿಸಿ. ಹೌದು
ಮತ್ತೆ ಮಲಗಿದ್ದಂತಹ ಓಂಕಾರ ಶೆಟ್ಟಿಯು ಕೂಡ ಎದ್ದು ಬಂದು ನಿಂತು ಬಾಗಿಲಿಗೆ ಒರಗಿ ಆ ಒಂದು ವಚನವನ್ನ ಆಸ್ವಾದಿಸ್ತಾ ಇರ್ತಾರೆ.
ಹೌದು.
ಎಷ್ಟು ಸರಳ ಭಾಷೆಯಲ್ಲಿ ಎಲ್ರಿಗೂ ಅರ್ಥವಾಗಿದೆ.
ಮತ್ತು ತಿಳಿಗನ್ನಡದಲ್ಲಿ ಇರುತ್ತೆ, ತಿಳಿಗನ್ನಡದಲ್ಲಿರುತ್ತೆ.
ಹೌದು ಹೌದು. ಹ್ಮ್
ಅದಕ್ಕೆ ನಿಂದೇ ಕಠಿಣವಾದಂಥ ಪದ್ಯಗಳು, ಸಂಸ್ಕೃತ ಮಿಶ್ರಿತ ಪದ್ಯಗಳು ಇರ್ತವೆ. ಯುಗದ ಪಂಪ ಯುಗ ಇರುತ್ತಲ್ವ, ಬಸವ ಯುಗಕ್ಕಿಂತ ಮುಂಚೆ ಹಳೆಗನ್ನಡ ಯುಗ ಭಾಳ ಕ್ಲಿಷ್ಟವಾದಂಥ ಯುಗ, ಅರ್ಥ ಮಾಡಿಕೊಳ್ಳೋದು ಕಷ್ಟ.
ಹೌದು ಹೌದು. ಮತ್ತೆ ಓಂಕಾರ ಶೆಟ್ಟರು ಓದ್ತಿದ್ದಂಥ ಧರ್ಮ ಗ್ರಂಥಗಳು ಎಲ್ಲವೂ ಕೂಡ ಸಂಸ್ಕೃತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾವುದು ಅರ್ಥ ಆಗ್ತಾ ಇರಲಿಲ್ಲ.
ಹೌದು, ಸಂಸ್ಕೃತಿ
ಬಿಡಿಸಿ ಬಿಡಿಸಿ ಹೇಳಿದ್ರು ಕೂಡ ಅರ್ಥ ಆಗೋದು ಕಷ್ಟ ಇತ್ತು.
ಹೇಳ್ಬೇಕಾಗಿತ್ತು. ಇದು ಬರೀ ವಚನವನ್ನು ಹೇಳಿದ್ರೆ ಸಾಕು ಜನಸಾಮಾನ್ಯರಿಗೆ ಅರ್ಥ.
ಹೌದು ಹೌದು.
ಅದಕ್ಕೆ ಅವರಿಗೆ ಅಚ್ಚರಿ ಆಗುತ್ತೆ, ಎಂಥ ಒಂದು ತಿಳಿಗನ್ನಡದಲ್ಲಿ ಇದೆಯಲ್ಲ, ಹೊಸತನ ಇದೆಯಲ್ಲ ಅಂತಂದು ಹಾಡು ಮುಗೀತಿದ್ದಂತೆ ಅದು ಹೆಂಗೆ ತನ್ಮಯರಾಗಿ ಅವರು ಹಿಂಗೆ ತುದಿ ಬಾಗಿಲ ತುದಿಗೆ ಬಂದು ನಿಂತ್ಕೊಂಡು ಓಂಕಾರ ಶೆಟ್ಟಿ ಕೇಳ್ತಾ ಇರ್ತಾರೆ.
ಮತ್ತೆ ಹೊಸದು ಕೂಡ ಅವರಿಗೆ ಇದು. ಹ್ಮ್.
ನೀವು ಹೇಳ್ದಂಗೆ ಸುಮತಿ ಆ ರಂಗೋಲಿಯನ್ನು ಅರ್ಧಕ್ಕೆ ನಿಲ್ಲಿಸಿಬಿಟ್ಟು ಆ ವಚನವನ್ನು ಆಹ್ಲಾದಿಸ್ತಾ ಇರ್ತಾರೆ.
ಹೌದು.
ಅಷ್ಟೊಂದು ಅಪ್ಯಾಯಮಾನವಾಗಿ ಆ ವಚನ ದಂಪತಿಗಳಿಗೆ ಕಾಡುತ್ತೆ.
ಹ್ಮ್. ಹೇಳ್ಸುತ್ತೆ. ಹ್ಮ್.
ಅದು ಮುಗಿತಿದ್ದಂಗೆ ಆ ಓಂಕಾರ ಶೆಟ್ಟಿ ಇನ್ನೊಂದು ಈ ಹಿಂಗೆ ಹಾಡಬಲ್ಲಿರ ಸ್ವಾಮಿ ಅಂತಂದು ಆ ತ್ರಿಪುಂಡ್ರ ದಾರಿಯನ್ನು ಕೇಳಿದಾಗ ಆ ತ್ರಿಪುಂಡ್ರ ದಾರಿ ಹೇಳ್ತಾರೆ, ಸಂತೋಷವಾಗಿ ತಮ್ಮ ಸೇವೆಯೇ ನಮ್ಮ ಪುಣ್ಯ ಎಂಬ ಒಂದು ಪದವನ್ನು ಬಳಸ್ತಾರೆ.
ಹೌದು. ಹ್ಮ್.
ನಿಜಕ್ಕೂ ಈ ಪದ ಬಹಳ ಅಚ್ಚರಿ ಉಂಟು ಮಾಡುತ್ತೆ ಓಂಕಾರ ಶೆಟ್ಟಿಗೆ.
ಹ್ಮ್.
ನಮ್ಮ ಸೇವೆಯ ಪುಣ್ಯ ಅಂತ ಚೇಚೆ ನಿಮ್ಮಂಥ ಕಾವಿದಾರಿಗಳು, ಇಂಥ ಸೇವೆ ಸ್ವಾಮಿಗಳು ಸೇವೆಯ ಇಂಥ ಸೇವೆಯ ಪುಣ್ಯ ಅಂತ ಈ ಶಬ್ದವನ್ನು ಬಳಸಬಾರ್ದು, ಇಂಥ ಶಬ್ದವನ್ನು ಬಳಸಬೇಡಿ ಅಂತ ಹೇಳಿದಾಗ ಅವರು ಹೇಳ್ತಾರೆ ಆ ತ್ರಿಪುಂಡ್ರಧಾರಿ, ಆಳಾಗಬಲ್ಲವನಷ್ಟೇ ಅರಸನಾಗಲು ಸಾಧ್ಯ ಅಂತ.
ಸ್ವಾಮಿಗಳು ಅಂದ್ರೆ ಸೇವೆ ಮಾಡಿಸ್ಕೊಳ್ಳೋಕೆ ಅಂತಾನೆ ಇರೋದು. ಹಾ.
ಅದಕ್ಕಾಗಿ ಒಂದು ಗಾದೆ ಇದೆ ನಮ್ಮಲ್ಲಿ, ಆಳಾಗಿ ದುಡಿ ಅರಸನಾಗಿ ತಿನ್ನು.
ಹ್ಮ್. ಅರಸನಾಗಿ ಬದುಕು. ಹೌದು. ಹ್ಮ್.
ಅಂದರೆ ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಾವು ಉತ್ಕೃಷ್ಟ ಬದುಕನ್ನು ಕಾಣಲಿಕ್ಕೆ ಸಾಧ್ಯ, ಒಂದು ಅದಕ್ಕೆ ಯೋಗ್ಯನಾಗ್ತಾನೆ ಅವನು ಅಂತ.
ಹ್ಮ್. ಹ್ಮ್.
ಅಂದರೆ ಸಮಾಜ ಸೇವಕನೇ ನಿಜ ಸ್ವಾಮಿಯಾಗಬಲ್ಲ ಅಂತ.
ಹ್ಮ್.
ಸಮಾಜ ಸೇವೆ, ಸಮಾಜದ ಅಭ್ಯುದಯ ಇರಬೇಕು. ಸಮಾಜದ ಅಭ್ಯುದಯದ ಒಂದು ಚಿಂತನೆ ಇದ್ದಿದ್ದಕ್ಕೆ BASAVANNAವರು ಒಂದು ಇಂಥ ಮಹತ್ವದ ಒಂದು ಚಳುವಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು, ಸಮಾಜಮುಖಿ ಚಳುವಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿ ಎಂದು ಯಾರೂ ಯೋಚನೆ ಮಾಡಲಾರದಂತಹ ಒಂದು ತುರ್ತು ಸ್ಥಿತಿ 12ನೇ ಶತಮಾನ.
ಹೌದು.
ಆ ಜಾತೀಯತೆ ಇರ್ಬೋದು, ಅಸಮಾನತೆ ಇರ್ಬೋದು, ಆ ಮೌಢ್ಯತೆ ಇರ್ಬೋದು, ಎಲ್ಲ ಅಂಧಕಾರಗಳನ್ನು ಬದಿಗೊತ್ತಿ ಒಂದು ಹೊಸ ಯುಗವನ್ನು ಪ್ರಾರಂಭ ಮಾಡಿದಂಥ ಕೀರ್ತಿ ಬಸವಾದಿ ಶಿವಶರಣರ ಸಾಧ್ಯತೆ. ಅಂಥ ಅತ್ಯಮೂಲ್ಯವಾದಂಥ ಚಳುವಳಿಗೆ ಅವರ ದಿಕ್ಕನ್ನು ದಾರಿ ತೋರ್ತಂತರೋ ಆ ದಿಕ್ಕಿನ ಒಬ್ಬ ಅನುಯಾಯಿ ಈ ಶರಣ ಇಲ್ಲಿ ಬಂದಿದ್ದು, ಆ ತ್ರಿಪುಂಡ್ರಧಾರಿ.
ಹೌದು. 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 ಆ ಒಂದು ತ್ರಿಪುಂಡ್ರಧಾರಿ ಏನಿದ್ರು ಅವರು ಹಾಡಿದಂತಹ ಮೊದಲ ವಚನವನ್ನ ಕೇಳಿ ತಲ್ಲೀನರಾದಂಥ ಸುಮತಿ ಮತ್ತೆ ಓಂಕಾರ ಶೆಟ್ಟಿ ದಂಪತಿಗಳು ಆ ಒಂದು ಗಾಯನಕ್ಕೆ ಮರುಳಾಗಿ ಮತ್ತೆ ಅದರ ಒಂದು ಅರ್ಥ ಏನಿದೆ ಆ ಅರ್ಥಕ್ಕೆ ಮರುಳಾಗಿ ನಿಂತಂಥ ಸಂದರ್ಭದಲ್ಲಿ ಮತ್ತೊಂದು ವಚನವನ್ನ ಹಾಡೂರಾ ಅಂತ ಕೇಳ್ತಾರೆ ಅಂತ ಹೇಳಿದ್ರಿ.
ಕೇಳ್ತೇನೆ,
ಆ ವಚನವನ್ನ ಹಾಡ್ತೀರಾ ಅಂತ ಕೇಳಿದಾಗ ಆ ತ್ರಿಪುಂಡ್ರಧಾರಿ ಬಳಸಿದಂಥ ಪದ
ಆಡುವುದೇ ಪುಣ್ಯ, ನಿಮ್ಮ ಸೇವೆಯೇ ನಮ್ಮ ಪುಣ್ಯ
ಹಾಡೋದೇ ಪುಣ್ಯ, ಮತ್ತೆ ನಿಮ್ಮ ಸೇವೆ ಮಾಡೋದು ಹಾಡ್ತೀರಾ ಅಂತ ಕೇಳಿದಾಗ ಅಲ್ಲಿ ನನ್ನಿಂದ ಒಂದು ಸೇವೆನ ಬಯಸ್ತಾ ಇದ್ದಾರೆ ಅಂದಾಗ ನಿಮ್ಮ ಸೇವೆ ಮಾಡೋದೇ ನನ್ನ ಪುಣ್ಯ ಅಂತ ಹೇಳಿದಾಗ, ಸ್ವಾಮಿಗಳು ಅಂದರೆ ನಾವು ಸೇವೆ ಮಾಡಿಸ್ಕೊಳ್ಳೋರು ಅಂತ ತಿಳ್ಕೊಂಡಿದ್ವಿ, ಆದರೆ ಸ್ವಾಮಿಗಳಾಗಿ ಕಾವಿಧಾರಿಗಳಾಗಿ ಓರ್ವ ಸ್ವಾಮಿ ಸ್ಥಾನದಲ್ಲಿರೋಂಥ ನೀವು ನಮ್ಮ ಸೇವೆ ಮಾಡೋದೇ ಪುಣ್ಯ ಅಂತ ಎಂಥ ದೊಡ್ಡ ಮಾತು ಹೇಳ್ತಾ ಇದ್ದೀರಾ ಅಂತ ಅಂದಾಗ ಅವರ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಲ್ಲಿ ಅವ್ರಿಗೆ ಆಸಕ್ತಿ ಉಂಟಾಗತ್ತೆ.
ಹ್ಞೂ ಹೌದು ಹೌದು ಹೌದು
ಮೊದಲಿಗೆ ಆ ಇನ್ನೊಂದು ಹಾಡನ್ನು ಕೇಳೋದ್ರಲ್ಲಿ ಆಸಕ್ತಿ ಇದ್ದಂಥ ದಂಪತಿಗಳು ಇವರ ಹಿನ್ನೆಲೆಯನ್ನು ತಿಳ್ಕೊಳ್ಬೇಕು, ಇವರ ಪರಿಚಯವನ್ನು ತಿಳ್ಕೊಳ್ಬೇಕು ಅಂತ ಅವರನ್ನು ಮಾತಾಡಿಸ್ತಾ ಹೋಗ್ತಾರೆ. ಆ ತ್ರಿಪುಂಡ್ರಧಾರಿ ಯಾರು ಅನ್ನೋದೇ ನಮ್ಮ ಕಳೆದ ಸಂಚಿಕೆಯ ಯಕ್ಷ ಪ್ರಶ್ನೆ ಆಗಿತ್ತು.
ಹೌದು ಹೌದು, ಅದೇ ಅಲ್ಲಿ ನಾವು ಕೊನೆ ಮಾಡಿದ್ವಿ.
ಹೌದು, ಆ ತ್ರಿಪುಂಡ್ರಧಾರಿ ಯಾರು ಅನ್ನೋದನ್ನ ಓಂಕಾರ ಶೆಟ್ಟರು ಪ್ರಶ್ನೆ ಮಾಡ್ತಾ ಹೋಗ್ತಾರೆ.
ಹ್ಞೂ
ಸ್ವಾಮಿ, ದೇಶ ಸೇವೆಯೇ ಈಶ ಸೇವೆ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಹೇಳ್ತಾ ಇದ್ದೀರಾ, ಯಾರು ನೀವು?
ಹೌದು. ಮತ್ತು ಹೇಳಿದ್ರೆ ಇದೆಂಥ ಕ್ರಾಂತಿಕಾರಕ ವಿಚಾರವನ್ನು ತಂದಿದ್ರಿ ನೀವು, ಸೇವೆಯ ಪುಣ್ಯ ಅಂತಿರಲ್ಲ, ಇದೊಂದು ಕ್ರಾಂತಿಕಾರಕ ವಿಚಾರ ಅಂತಾರೆ ಅವರು.
ಹೌದು, ಹೌದು ಹೌದು, ಕ್ರಾಂತಿಕಾರಕ ವಿಚಾರ. ಮತ್ತು ಇದೆಲ್ಲ ಹೊಸದು ಕೂಡ, ಹಿಂದೆಲ್ಲೂ ಕೇಳಿರ್ಲಿಕ್ಕಿಲ್ಲ ನಾವು.
ಹೌದು.
ಇಂಥ ಒಂದು ಹೊಸ ವಿಚಾರವನ್ನ ಹೇಳ್ತಾ ಇರೋರು ತಾವು ಯಾರು ಅಂತ ಪ್ರಶ್ನೆ ಮಾಡ್ತಾನೆ ಓಂಕಾರ ಶೆಟ್ಟಿ.
ಹ್ಞೂ
ಆಗ ಅದಕ್ಕೆ ಆ ತ್ರಿಪುಂಡ್ರಧಾರಿ ಹೇಳ್ತಾರೆ, ನಾನೋರ್ವ ಜಂಗಮ ಅಂತ.
ಜಂಗಮ
ಜಂಗಮ ಅನ್ನೋ ಪದನೂ ಕೂಡ ಹೊಸದಾಗಿರತ್ತೆ.
ಹೊಸದು ಆಗಿರುತ್ತೆ.
ಆವಾಗ ಸುಮತಿ ಮತ್ತೆ ಓಂಕಾರ ಶೆಟ್ಟರಿಗೆ ಜಂಗಮ ಪದದ ಪರಿಚಯ ಇರೋದಿಲ್ಲ.
ಹೌದು. ಅದು ಓಂಕಾರ ಶೆಟ್ಟಿ ಅವರು.
ಆಗ ಅವ್ರು ಕೇಳ್ತಾರೆ, ಜಂಗಮ ಅಂದರೆ ಏನು ಅಂತ. ಆಗ ಅವ್ರು ಹೇಳ್ತಾರೆ, ಜಂಗಮ ಅಂದರೆ ಸಂಚಾರ ಮಾಡೋ ಅಂಥವ್ರು. ಒಂದು ಪಟ್ಟಣಕ್ಕೆ ಅವರು ಹೋದರೆ, ಸಂಚಾರ ಮಾಡ್ತಾ ಮಾಡ್ತಾ ಒಂದು ಪಟ್ಟಣಕ್ಕೆ ಹೋದರೆ ಆ ಪಟ್ಟಣದಲ್ಲಿ ಪಂಚರಾತ್ರಿ ತಂಗ್ತಾ ಇದ್ರು. ಅಂದರೆ 5 ರಾತ್ರಿಗಳ ಕಾಲ ಅಲ್ಲಿ ತಂಗಿದ್ದು ಪ್ರವಚನಗಳನ್ನು ಕೊಡ್ತಾ, ಈ ವಚನಗಳ ಸಾರವನ್ನು ತಿಳಿಸ್ತಾ, ವಚನಗಳನ್ನು ಹಾಡ್ತಾ, ತತ್ವವನ್ನು ಸಾರ್ತಾ ಇದ್ರು. ಬಸವ ತತ್ವ ಏನಿದೆ ಆ ಬಸವ ತತ್ವವನ್ನು ಸಾರೋದಕ್ಕೆ ಅಂತ ಅವರು ಒಂದು ಪಟ್ಟಣಕ್ಕೆ ಹೋದರೆ 5 ರಾತ್ರಿಗಳನ್ನ ಅಲ್ಲಿ ಕಳೀತಾ ಇದ್ರು. ಹಾಗೆ ಹಳ್ಳಿಗಳ ಕಡೆ ಹೋದರೆ, ಹಳ್ಳಿಗಳ ಕಡೆ ಹೋದಾಗ ಒಂದು ರಾತ್ರಿ, ಒಂದು ಹಳ್ಳಿಗೆ ಒಂದು ರಾತ್ರಿಯನ್ನು ಮೀಸಲಿಟ್ಕೊಂಡು ಬಸವ ತತ್ವವನ್ನು ಸಾರ್ತಾ ಇರ್ತಾರೆ. ಅಂತ ಸಾರುವಂಥ ಕೆಲಸ ಮಾಡೋರಿಗೆ ಜಂಗಮರು ಅಂತ ಹೇಳಿ ಕರೀತಾರೆ ಅಂತ ಹೇಳ್ತಾರೆ.
ಹೌದು. ಅದೇ ಧರ್ಮೋಪದೇಶವನ್ನು ಮಾಡ್ತಕ್ಕಂಥದ್ದು.
ಧರ್ಮೋಪದೇಶ ಮಾಡೋದು ಅಂತ. ಹಾಗೆ ಆ ತ್ರಿಪುಂಡ್ರಧಾರಿ ಏನಿದ್ದ ನೋಡ್ಲಿಕ್ಕೂ ಕೂಡ ವಿಶೇಷ. ಕಾವಿಧಾರಿ ಆಗಿದ್ರು ಕೂಡ ತ್ರಿಪುಂಡ್ರವನ್ನ ಧರಿಸಿರೋದು.
ಹೌದು, ಧರಿಸಿದ್ರು
ತ್ರಿಪುಂಡ್ರ ಅಂದ್ರೆ ಕಳೆದ ಸಂಚಿಕೆಯಲ್ಲಿ ಹೇಳಿದ್ವಿ, ವಿಭೂತಿಯ 3 ಪಟ್ಟೆಗಳೇನಿದೆ ಅದು.
ಹೇಳಿದ್ದು. ಹೌದು. ನೀವೇನು ಧರಿಸಿದಿರಿ, ನಾವು ನೀವು ಧರಿಸ್ತಿರ್ತಕ್ಕಂಥ ಅದನ್ನೇ ತ್ರಿಪುಂಡ್ರ ಅಂತ ಕರಿತೀವಿ.
ಹೌದು, ನಾವು ಧರಿಸಿರೋ, ಹೌದು ಹೌದು, ತ್ರಿಪುಂಡ್ರ ಅಂತ ಹೇಳಿ ಕರಿತೀವಿ. ಹಾಗೆ ಆ ವ್ಯಕ್ತಿಯನ್ನ ನೋಡಿದಾಗ ಕೊರಳಲ್ಲಿ ಒಂದು ಬಿಳಿ ವಸ್ತ್ರದಲ್ಲಿ ಅಥವಾ ಕೇಸರಿ ಬಣ್ಣದ ವಸ್ತ್ರದಲ್ಲಿ ಏನೋ ಒಂದು ಗಂಟನ್ನ ಕಟ್ಕೊಂಡು ಕೊರಳಿಗೆ ನೇತು ಹಾಕ್ಕೊಂಡಿರ್ತಾರೆ, ಕೊರಳಿಗೆ ಕಟ್ಕೊಂಡಿರ್ತಾರೆ.
ಹ್ಞೂ ಹೌದು.
ಅದು ಕೂಡ ಆಶ್ಚರ್ಯವಾಗಿ ಕಾಣಿಸುತ್ತೆ ಸುಮತಿ ಮತ್ತೆ ಓಂಕಾರ ಶೆಟ್ರಿಗೆ.
ಹ್ಞೂ ಹ್ಞೂ
ಆಗ ಓಂಕಾರ ಶೆಟ್ರು ಕೇಳ್ತಾರೆ, ಸ್ವಾಮಿ ನೀವೇನು ಕೊರಳಲ್ಲಿ ಧರಿಸಿರೋದು, ಬಟ್ಟೆಲೇನೋ ಗಂಟು ಕಟ್ಕೊಂಡು ಹಾಕ್ಕೊಂಡಿದ್ದೀರಲ್ಲ, ಏನದು ಅಂತ ಕೇಳ್ತಾರೆ.
ಕೊರಳಲ್ಲಿ ಧರಿಸಿರುತ್ತೆ
ಆಗ ಅದನ್ನ ಇಷ್ಟಲಿಂಗ ದೇವರು, ಇಷ್ಟಲಿಂಗ ದೇವರು ಅಂತ ಹೇಳ್ತಾರೆ ಜಂಗಮ.
ಇಷ್ಟ ಇಲ್ಲ ನಿಮ್ಗೆ. ಹ್ಞೂ ಅಂದರೆ ಇಷ್ಟಲಿಂಗ ಅಂತ ದೇವರನ್ನೇ ಇಷ್ಟಲಿಂಗವಾಗಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ಇದು ದೇವರು ಅಂತಲೇ ಆ ಜಂಗಮರು ಹೇಳ್ತಾರೆ.
ಇಷ್ಟಲಿಂಗ, ಹೌದು, ಇಷ್ಟಲಿಂಗ ಅಂತ ಹೇಳಿ, ಹೌದು, ಪರಿಚಯ ಮಾಡಿ ಕೊಡ್ತಾರೆ. ಆಗ ಅವ್ರಿಗಿನ್ನೂ ಆಶ್ಚರ್ಯ ಆಗುತ್ತೆ, ದೇವರನ್ನ ಕೊರಳಲ್ಲಿ ಕಟ್ಕೊಂಡು ಓಡಾಡ್ತವ್ರಲ್ಲಪ್ಪ ಇವರು ಅಂತ. ದೇವರನ್ನ ನೀವು ಕೊರಳಲ್ಲಿ ಕಟ್ಕೊಂಡು ಓಡಾಡ್ತಾ ಇದ್ದೀರಾ, ಈ ಹಿಂದೆ ನಾವೆಲ್ಲೂ ಕೇಳಿರ್ಲಿಲ್ಲ, ನಾವೆಲ್ಲೂ ಹಿಂಗೆ ಕಟ್ಕೊಂಡು ಓಡಾಡೋದು.
ಎಲ್ಲೂ ಕಂಡಿರಲಿಲ್ಲ ಈ ರೀತಿ ದೇವರನ್ನು ಕೊಳ್ಳ ಕಟ್ಕೊಂಡು ಓಡಾಡ, ದೇವಸ್ಥಾನ ಇರೋದನ್ನು ಮಾತ್ರ ನೋಡಿದ್ದೀವಿ ನಾವು.
ಹೌದು ಹೌದು, ಈ ರೀತಿ ಕೊರಳಲ್ಲಿ ಕಟ್ಕೊಂಡಿರೋದನ್ನ ನಾವು ನೋಡಿರ್ಲಿಲ್ಲ. ನೀವು ಇಷ್ಟೆಲ್ಲ ಹೇಳಿದ್ರೆ ನಿಮ್ಮ ಧರ್ಮ ಯಾವುದು ಅಂತ ತಿಳ್ಕೊಬೇಕು ಅಂತ ಅನ್ನಿಸ್ತಾ ಇದೆ, ನಿಮ್ಮ ಗುರುಗಳು ಯಾರು ಅನ್ನೋದನ್ನ ತಿಳ್ಕೊಬೇಕು ಅನ್ನಿಸ್ತಾ ಇದೆ ಅಂತ ಅವರು ಹೇಳ್ತಾರೆ.
ಯಾರು?
ಆಗ ಧರ್ಮ ಗುರುಗಳು ಯಾರು ಅಂತ ಹೇಳಿದಾಗ ಮನುಕುಲಕ್ಕೆ ಸ್ವತಂತ್ರವನ್ನು ತಂದುಕೊಡ್ಬೇಕು ಅಂತ ಹೋರಾಡ್ತಾ ಇರೋ ಅಪ್ಪ ಬಸವಪ್ಪನವರು, BASAVANNA ನವರು ನಮ್ಮ ಗುರುಗಳು ಅಂತ ಅವರು ಹೇಳ್ತಾರೆ.
BASAVANNA ನವರು. ಆಗಲೇ ಹೇಳಿದಂಥ ವಚನನೂ ಅವ್ರದ್ದೇ ಅಂತಲೂ ಅಲ್ಲಿ ಆ ಸಂದರ್ಭದಲ್ಲಿ ಹೇಳ್ತಾರೆ.
ಹೌದು ಹೌದು, ಹೇಳ್ತಾನೆ, ನನ್ನಿಂದ ಒಂದು ಸೇವೆಯನ್ನು ಬಯಸಿದ್ರಲ್ಲ ಅಂತ ಹೇಳಿಬಿಟ್ಟು ಮತ್ತೊಂದು ವಚನವನ್ನು ಅವರು ಹಾಡ್ತಾರೆ. ಆ ವಚನವನ್ನು, ಹೌದು, ಆ ಒಂದು ವಚನ ತಾವು ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಆಡಿ ಅಂತಲೂ ಕೇಳ್ತಾರೆ ನೋಡಿ. ಅವರು ಮತ್ತೊಂದು BASAVANNA ನವರ ವಚನವನ್ನು ಹೇಳ್ತಾರೆ ಅಲ್ಲಿ.
ಹಾಂ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯೇ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ ಅಂತಂದು ಸುಶ್ರಾವ್ಯವಾಗಿ ಆಡ್ತಾರೆ, ಬಹಳ ಅದ್ಭುತವಾಗಿ ಆಡ್ತಾರೆ.
ಹೌದು ಹೌದು, ಹ್ಞೂ
ಈ ಹಾಡನ್ನು ಹಾಡುವಾಗ ಈ ದಂಪತಿಗಳು ಮತ್ತೆ ಅಂತರ್ಮುಖಿಗಳಾಗಿ ಆಲೋಚನೆಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ, ಹೌದು ಹೌದು
ಎಷ್ಟು ಅದ್ಭುತವಾದಂಥ ಮಾತುಗಳು, ಎಂಥ ತತ್ವಗಳನ್ನು ಈ ಸಣ್ಣ ಹಾಡಲ್ಲಿ ಆಡಿದ್ರಲ್ಲ ಅಂತ. ಬಹಳ ಸರಳವಾದಂಥ ಭಾಷೆ.
ಹೌದು,
ಎಲ್ಲ ಕಳಬೇಡ ಅಂತಂದರೆ ಇಂಥ ಅಂತಂಥ ದೊಡ್ಡ ಗ್ರಂಥಗಳನ್ನು ಪಾರಾಯಣ ಮಾಡಿದಂತಹ ಓಂಕಾರ ಶೆಟ್ಟಿಗೆ ಇದು ಏನೋ ಕಷ್ಟ ಸಾಧ್ಯ ಏನಲ್ಲ ಅರ್ಥ ಮಾಡಿಕೊಳ್ಳೋದು.
ಅರ್ಥವಾಗೋಗ್ಬಿಡುತ್ತೆ. ಹೌದು ಹೌದು ಹೌದು, ಸುಮತಿಗೆ ಅಲ್ಲಿ ಕಷ್ಟ ಆಗಿಲ್ಲ ಅಂತ ಅಂದಮೇಲೆ ಹೌದು.
ಎಷ್ಟು ಹೌದು ಕಷ್ಟ ಆಗಿಲ್ಲ ಅಂತಂದರೆ ಓಂಕಾರ ಇಬ್ಬರಿಗೂ ಬಹಳ ಈ ಕಡೆಗೆ ಮೋಹಗೊಳ್ತಾರೆ ಈ ಸಾಹಿತ್ಯದ ಬಗ್ಗೆ, ಹಾಡಿನ ಬಗ್ಗೆ ಮೋಹಗೊಳ್ತಾರೆ ಇವರು. ಎಂಥ ಅದ್ಭುತ ಸಾಹಿತ್ಯ ಇದೆಯಲ್ಲ ನೋಡಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಸಾಮಾನ್ಯ ಜನಸಾಮಾನ್ಯರ ಜೀವನದಲ್ಲಿ ನಡೀತಕ್ಕಂಥದ್ದು. ಕಳ್ಳತನ ಮಾಡಬೇಡ, ಕೊಲಬೇಡ, ನೀನು ಇನ್ನೊಬ್ಬರನ್ನ ಹಿಂಸೆ ಮಾಡಬೇಡ, ಕೊಲೆಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ, ನೀನು ಮುನಿಯಬೇಡ, ಕೋಪಿಸ್ಕೊಳ್ಬೇಡ, ನೀನು ಅನ್ಯರಿಗೆ ಅಸಹ್ಯ ಪಡೆ, ಇನ್ನೊಬ್ಬರು ನೋಡಿ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನ ನೀನು ಹೊಗಳ್ಕೊಳ್ಬೇಡ, ಇದರ ಅಳಿಯಲ್ಲಿ ಬೇಡ, ಇನ್ನೊಬ್ಬರಿಗೆ ಎದುರಾಡಬೇಡ ನೀನು.
ಹ್ಞೂ ಹ್ಞೂ,
ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನನ್ನ ಅಂತರಂಗನೂ ಶುದ್ಧಿ ಆಗಬೇಕಂದ್ರೆ ಇವು ಸಪ್ತ ಸೂಚಕಗಳು ಬೇಕು.
ಹೌದು, ಹ್ಞೂ
ಬಹಿರಂಗನೂ ಶುದ್ಧಿ ಆಗಬೇಕಂದ್ರೆ ಈ ಸಪ್ತ ಸೂಚಕಗಳು ಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿ.
ಹ್ಞೂ, ಕೂಡಲ ಸಂಗಮ ದೇವನೊಲಿಯು ಪರಿ. ಹೌದು.
ಇಬ್ಬರು ತಲೆದೂಗ್ತಾರೆ, ಓಂಕಾರ ಶೆಟ್ಟಿ ಮತ್ತು ಸುಮತಿ.
ಹೌದು. ಮತ್ತೆ
ಎಂಥ ಅದ್ಭುತ ಮಾತುಗಳು, ಎಂಥ ತತ್ವ ಇದೆ ಇದರಾಗೆ, ಎಷ್ಟೊಂದು ಜೀವನ ದರ್ಶನವನ್ನು ನಿಮ್ಮ BASAVANNAವರು ಈ ಹಾಡಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಹ್ಮ್ ಹೌದು, ಕಟ್ಕೊಟ್ಟಿದ್ದಾರೆ.
ಎಷ್ಟು ಸರಳವಾಗಿದೆ, ಭಾರಿ ಬಹಳ ಬಹಳ ಒಂದು ಮೂಕ ವಿಸ್ಮಿತರಾಗಿ ಹಾಡನ್ನು ಕೇಳ್ತಾರೆ. ಬಹುಶಃ ಇದನ್ನು ರಾಗವಾಗಿ ಹಾಡಿದರೆ ಇನ್ನೂ ಮನ ಮುಟ್ಟುತ್ತೆ, ನಮ್ಮ ವೀಕ್ಷಕರಿಗೂ ಮನ ಮುಟ್ಟುತ್ತೆ. ನನಗೆ ಹಾಡ್ಲಿಕ್ಕೆ ಬರಲ್ಲ, ಅಂಕ ವಾಚನ ಮಾಡಿ ಅದನ್ನೇ ಅರ್ಥೈಸಿದೆ. ಅಲ್ಲಿ ತ್ರಿಪುಂಡ್ರಧಾರಿ ಈ ವಚನವನ್ನು ಹೇಳ್ತಾನೆ. ಅರ್ಥ ಹೇಳೋದೇ ಬೇಕಾಗಿಲ್ಲ, ಇದು ಜನಸಾಮಾನ್ಯರಿಗೆ ಅರ್ಥ ಆಗಿಬಿಡುತ್ತೆ.
ಹೌದು.
ಅಷ್ಟೊಂದು ಸರಳವಾದ ಮತ್ತು ಉತ್ಕೃಷ್ಟ ವಿಚಾರಧಾರೆಗಳನ್ನು ಹೊಂದಿರತಕ್ಕಂಥ ಹಾಡು ಇದು.
ಆ ಒಂದು ವಚನವನ್ನು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಆ ವಚನವನ್ನು ಆ ಜಂಗಮ ಹೇಳ್ತಾ ಇರಬೇಕಾದ್ರೆ ಅವ್ರಿಗೆ ತಕ್ಷಣ ಅದನ್ನು ಏನು ಹೇಳ್ತಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಬೇಕಾದ ಪರಿಸ್ಥಿತಿನೇ ಬರೋಲ್ಲ.
ಹೌದು ಹೌದು
ಯಾಕೆಂದರೆ ಒಂದೊಂದು ಪದನೂ ಅಲ್ಲಿ ನೇರವಾಗಿ ಅರ್ಥೈಸ್ತಾ ಇರೋದ್ರಿಂದ ಅಲ್ಲಿ ಯಾವುದೇ ಒಂದು ಕ್ಲಿಷ್ಟತೆ ಇಲ್ಲದೆ ಇರೋ ಕಾರಣ ಆ ಪದಗಳ ಎಲ್ಲವೂ ಅರ್ಥ ಆಗಿ ಅದು ಏನು ಸಾರ್ತಾ ಇದೆ, ಒಂದು ಸುಸ್ಥಿರ ಸಮಾಜಕ್ಕೆ ಬೇಕಾದಂಥ ಸಪ್ತಸೂತ್ರಗಳು ಏನಿದೆ ಆ ಎಲ್ಲವೂ ಕೂಡ ಆ ವಚನಗಳಲ್ಲಿ ಕ್ರೋಢೀಕರಣಗೊಂಡಿರುತ್ತೆ.
ಹೌದು, ಏನಿದೆ, ಹೌದು.
ಹಾಗಾಗಿ ಸುಮತಿ ಮತ್ತು ಓಂಕಾರ ಶೆಟ್ಟರು ಇಬ್ಬರಿಗೂ ಕೂಡ ಅದು ಸರಳವಾಗಿ ಅರ್ಥವಾಗುತ್ತೆ. ಆಗ ಅವ್ರು ಕೇಳ್ತಾರೆ, ಇದು ಕೂಡ ಅಪ್ಪನವರೇ ರಚನೆ ಮಾಡಿದ್ದ ಅಂತ. ಆಗ ಅವ್ರು ಹೇಳ್ತಾರೆ, ಹೌದು, ಇದನ್ನು ಕೂಡ ಅವರೇ ರಚನೆ ಮಾಡಿದ್ದು ಅಂತ. ನಾವೇನು ತತ್ವನ ಸಾರ್ತಾ ಇದ್ದೀವಿ ಅದೆಲ್ಲವೂ ಕೂಡ ಜನರಿಗೆ ಸರಳವಾಗಿ ಸುಲಭವಾಗಿ ಮನಮುಟ್ಟುವಂತೆ ಅರ್ಥೈಸಬೇಕು ಅಂತಲೇ ನಾವು ಅಚ್ಚ ಕನ್ನಡದಲ್ಲಿ ಸರಳ ಭಾಷೆಯಲ್ಲಿ ಈ ರೀತಿಯ ವಚನಗಳನ್ನು ರಚನೆ ಮಾಡಿ ಹಳ್ಳಿ ಹಳ್ಳಿಗೂ ಹೋಗಿ ಪಟ್ಟಣ ಪಟ್ಟಣಕ್ಕೂ ಹೋಗಿ ಪ್ರಚಾರ ಮಾಡ್ತಾ ಇದ್ದೀವಿ ಅಂತ ಅವರು ಹೇಳ್ತಾರೆ. ಆಗ ಅವರು ಸುಮತಿ ಬಂದು ಕೇಳ್ತಾಳೆ, ಇಷ್ಟೆಲ್ಲ ಒಂದು ತತ್ವವನ್ನು ನೀವು ಸಾರ್ತಾ ಇದ್ದೀರಾ ಅಂದರೆ ನಿಮ್ಮ ಜಾತಿ ಯಾವುದು ಅಂತ.
ಹ್ಞೂ
ಅಲ್ಲಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಒಂದು ಪ್ರಶ್ನೆ ಮೂಡುತ್ತೆ. ಜಾತಿ ಅನ್ನೋ ಪದ ಬಂದೋಯ್ತು ಸುಮತಿಯ ಬಾಯಲ್ಲಿ.
ಹ್ಞೂ ಹ್ಞೂ
ಜಾತಿ ಅಂತ ಬಂದಾಗ ಜಂಗಮ ಯಾವ ಜಾತಿ ಅಂತ ಹೇಳ್ಕೋಬೋದು?
ಹ್ಞೂ
ಯಾಕೆ ಆ ಜಾತಿಯನ್ನ ಕೇಳ್ತಾಳೆ ಸುಮತಿ ಅಂತ ಅಂದ್ರೆ, ಅಲ್ಲ ಆಗ್ಲೇ ತಾವು ಹೇಳ್ದಂಗೆ ವೈದಿಕ ಸಂಸ್ಕೃತಿ ಏನು ಬೆಳೆದಿತ್ತೋ ಅಲ್ಲಾಗ್ಲೇ ಒಂದೊಂದು ವರ್ಗವೂ ಒಂದೊಂದು ಜಾತಿಗೆ ಸೀಮಿತವಾಗಿರುತ್ತೆ. ನಂದು ಮೇಲ್ಜಾತಿ, ಕೆಳ ಜಾತಿ, ನಾನು ಮೇಲೆ, ಆ ಜಾತಿ ಕೀಳು, ಈ ಒಂದು ಭಾವನೆ ಮೂಡಿರುತ್ತೆ ಜನರಿಗೆ.
ಹೌದು ಹೌದು
ಅಸ್ಪೃಶ್ಯರು, ಪಂಚಮರು ಅಂತ ನಾವೇನು ಆ ಎಲ್ಲ ಜಾತಿಗಳು ವರ್ಣ ವ್ಯವಸ್ಥೆ ಇರುತ್ತೆ.
ಹೌದು ಹೌದು, ವರ್ಣ ವ್ಯವಸ್ಥೆ ಇರುತ್ತೆ.
ಆ ವರ್ಣ ವ್ಯವಸ್ಥೆ ಬ್ರಾಹ್ಮಣ, ವೈಶ್ಯ, ಶೂದ್ರ, ಕ್ಷತ್ರಿಯ, ಈ ಏನು ವರ್ಣಗಳಿತ್ತೆ, ಈ ವರ್ಣಗಳೆಲ್ಲವೂ ಕೂಡ ಆವಾಗ ಇತ್ತು.
ಹೌದು. ಬಹುಶಃ ಈ ವರ್ಣ ವ್ಯವಸ್ಥೆ ಹುಟ್ಟಿದ್ದು ಯಾವಾಗ ಅಂತಂದರೆ ಪೂರ್ವ ವೇದಗಳ ಕಾಲ ಮತ್ತು ಉತ್ತರ ವೇದಗಳ ಕಾಲ ಅಂತ ಬರುತ್ತೆ.
ಹಾಂ, ಹೌದು ಹೌದು.
ಆ ಸಂದರ್ಭದಲ್ಲಿ ಪೂರ್ವ ವೇದಗಳ ಕಾಲದಲ್ಲಿ ವೃತ್ತಿಗಳು ಬಂದವು.
ಹ್ಞೂ ಹ್ಞೂ ಹ್ಞೂ
ಕ್ಷತ್ರಿಯ ಅಂದ್ರೇನು?
ಇಡೀ ಆ ಒಂದು ಸಾಮ್ರಾಜ್ಯವನ್ನು ಆಳ್ತಕ್ಕಂಥನು, ರಕ್ಷಣೆ ಮಾಡ್ತಕ್ಕಂಥದ್ದು, ಬೇರೆ ರಾಜರು ಬಂದಾಗ ರಕ್ಷಣೆ ಮಾಡ್ತಕ್ಕಂಥದ್ದು, ಸುಭಿಕ್ಷೆಯಿಂದ ಇರ್ತಕ್ಕಂಥ
ರಾಜ್ಯವನ್ನ ರಕ್ಷಣೆ ಮಾಡೋದು. ಹೌದು ಹೌದು. ಹ್ಮ್. ಯುದ್ಧ. ಹೌದು ಹೌದು.
ಸುಭಿಕ್ಷೆಯಿಂದ ಸಮಾಜವನ್ನು ನೋಡ್ಕೊಂಡು ಹೋಗ್ತಕ್ಕಂಥದ್ದು
ಹ್ಮ್. ರಾಜಮನೆತನದವರೆಲ್ಲ ಅಲ್ಲಿ ಕ್ಷತ್ರಿಯ ವಂಶಕ್ಕೆ ಬಂದ್ಬಿಡ್ತಾರೆ.
ಕ್ಷತ್ರಿಯರಾಗ್ತಾಯಿದ್ರು.
ಹಾ.
ಅಲ್ಲಿ ಒಂದು ಪುರೋಹಿತಶಾಹಿ ವರ್ಗ ಇತ್ತು.
ಹೌದು.
ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಮಾಡಲಿಕ್ಕೆ ಒಂದು ವರ್ಗ ಇತ್ತು.
ಬ್ರಾಹ್ಮಣರು. ಹ್ಮ್.
ಅವ್ರಿಗೆ ಬ್ರಾಹ್ಮಣರು ಅಂತ ಕರೆದ್ರು.
ಹ್ಮ್ ಹ್ಮ್.
ಮತ್ತು ಅಲ್ಲಿ ವ್ಯಾಪಾರಿಗಳು, ವಿವಿಧ ವ್ಯಾಪಾರವನ್ನು ಮಾಡಲಿಕ್ಕೆ ಒಂದು ಜನಾಂಗ ಇತ್ತು, ಅದು ವೈಶ್ಯರು ಅಂತ ಕರೆದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇವು ಮೇಲಿನ ಮೂರು ವರ್ಗಗಳ ಹೇಳಿದಂಥ ಕೆಲಸ ಕಾರ್ಯಗಳು ಮಾಡೋಕ್ಕೆ ಜನ ಬೇಕಲ್ಲ, ಆ ಜನಾಂಗವೇ ಶೂದ್ರರು.
ಹ್ಮ್ ಹ್ಮ್.
ಇವು ವರ್ಣ ವ್ಯವಸ್ಥೆ ಬಂತು.
ಹ್ಮ್ ಹ್ಮ್.
ಮೇಲಿನ ಮೂರರಲ್ಲಿ ಮತ್ತೆ ಉಪ ಪಂಗಡಗಳಾಗಲಿಲ್ಲ.
ಹ್ಮ್.
ಆದರೆ ಶೂದ್ರರಲ್ಲಿ ಜನಸಂಖ್ಯೆ ಜಾಸ್ತಿ ಇತ್ತು, ಉಪ ಪಂಗಡಗಳಾದವು.
ಉಪಪಂಗಡಗಳು. ಹ್ಮ್. ಹ್ಮ್. ಹ್ಮ್.
ಉಪ ಪಂಗಡಗಳು ಹೆಂಗಾಗ್ತವೆ ಅಂತಂತಂದರೆ ವೃತ್ತಿಗಳು ಬರ್ತವೆ.
ಹ್ಮ್.
ವೃತ್ತಿಗಳಂದರೆ ಬಟ್ಟೆಯನ್ನು ಮಡಿ ಮಾಡ್ತಕ್ಕಂಥ, ಸೆಳಿತಕ್ಕಂಥದ್ದು ಮಡಿವಾಳ, ಯಾವುದು ಕಬ್ಬಿಣದ ಆಯುಧಗಳನ್ನು ಮಾಡ್ತಕ್ಕಂಥದ್ದು ಕೊಡ್ಲೆ, ಕುಡುಗೋಲು ಇಂಥವೆಲ್ಲ ಕಮ್ಮಾರ, ಚಪ್ಪಲಿಗಳನ್ನು ಹೊಲಿತಕ್ಕಂಥದ್ದು ಚಮ್ಮಾರ, ಹೊಲಗಳನ್ನು ಉತ್ತಿ ಬೆಳೀತಕ್ಕಂಥನ್ನು ಒಕ್ಕಲಿಗ, ಈ ರೀತಿ ಮಡಿಕೆಗಳನ್ನು ಮಾಡ್ತಕ್ಕಂಥದ್ದು ಕುಂಬಾರ.
ಹ್ಮ್ ಹ್ಮ್. ಕಮ್ಮಾರ, ಚಪ್ಪಲಿ ಹೊಲಿಯುವೆ ಚಮ್ಮಾರ. ಹ್ಮ್. ಒಕ್ಕಲಿಗ, ರೈ. ಕುಂಬಾರ. ಹ್ಮ್ ಹ್ಮ್.
ಈ ರೀತಿ ವೃತ್ತಿಗಳು ಪ್ರಾರಂಭ ಆದವು.
ಹ್ಮ್.
ವೃತ್ತಿಗಳು ಪ್ರಾರಂಭ ಆದವು. ಏನಿತ್ತು ಅಂತಂದರೆ ಇಲ್ಲಿ ಈ ಒಂದು ವೃತ್ತಿ ಕುಂಬಾರ ವೃತ್ತಿ ಇತ್ತು. ನಾನು ಮತ್ತೆ ವೃತ್ತಿಯನ್ನು ಬದಲಾವಣೆ ಮಾಡಿಕೊಳ್ಬೋದು, ಮಾಡಿಕೊಳ್ಳಿಕ್ಕೆ ಅವಕಾಶ ಇತ್ತು.
ಹ್ಮ್.
ಮತ್ತು ಅಲ್ಲಿ ಶೂದ್ರ, ವೈಶ್ಯರಾಗಲಿಕ್ಕೆ ಮತ್ತು ಬೇರೆ ಬೇರೆ ವರ್ಣಗಳಿಗೂ ಹೋಗಲಿಕ್ಕೆ ಅವಕಾಶ ಇತ್ತು.
ಹ್ಮ್ ಹ್ಮ್.
ಉತ್ತರ ವೇದಗಳ ಕಾಲದಲ್ಲಿ ಏನಾಗುತ್ತೆ ಅಂದರೆ ಮೇಲ್ಪಂಕ್ತಿಯಲ್ಲಿ ಇದ್ದಂಥವ್ರು ಯೋಚನೆ ಮಾಡ್ತಾರೆ, ಹಿಂಗೆ ಬಿಟ್ಟನೆ ಅಂದರೆ ಅವ್ರಿಗೆ ಮೇಲೆ ಬಂದಾಗ ನಾವು ಕೆಳಗಡೆ ಹೋಗ್ಬೇಕಾಗುತ್ತೆ ಅಂತ ಅದನ್ನು ಕಾನೂನು ಆಗಿ ಮಾಡ್ತಾರೆ.
ಹ್ಮ್ ಹ್ಮ್.
ಅಲ್ಲಿ ವರ್ಣ ವ್ಯವಸ್ಥೆ ಕಾನೂನಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಶೂದ್ರ ಪಂಗಡದಲ್ಲಿ ಇದ್ರಲ್ಲ ವೃತ್ತಿಗಳನ್ನ ಗಟ್ಟಿಗೊಳಿಸ್ತಾರೆ. ಗಟ್ಟಿಗೊಳಿಸ್ತಾರೆ ಅಂದರೆ ಅದೇ ಅದೇ ವೃತ್ತಿ ಮಾಡ್ಕೊಂಡು ಬರಬೇಕು.
ಹೌದು.
ಯಾರ್ಯಾರು ಏನನ್ನು ಮಾಡ್ತಾರೆ ಅದನ್ನೇ ಮಾಡ್ಕೊಂಡು ಬರಬೇಕು, ಅದನ್ನೇ ಮಾಡ್ಕೊಂಡು ಬರಬೇಕು, ಅದನ್ನೇ ಮಾಡ್ಕೊಂಡು ಬರಬೇಕು, ಅದೇ ಮಾಡಿಬಿಡ್ತಾರೆ.
ಕಮ್ಮಾರರು ಅದನ್ನೇ ಮಾಡಬೇಕು, ಚಮ್ಮಾರರು ಅದೇ ವೃತ್ತಿಯನ್ನ ವಂಶ ಪಾರಂಪರ್ಯವಾಗಿ ಮುಂದುವರಿಸ್ಕೊಂಡು ಬರೋ ಅಂತ ಒಂದು ಇದು.
ಅವು ಏನಾಗ್ಬಿಡ್ತವೆ, ಜಾತಿಗಳಾಗ್ತವೆ.
ಹ್ಮ್. ಹೌದು ಹೌದು.
ಈ ರೀತಿ ಜಾತಿ ವ್ಯವಸ್ಥೆ ಭಾರತದೊಳಗೆ ಹುಟ್ಟುತ್ತೆ.
ಹೌದು.
ಅದು ಬುದ್ಧನ ಕಾಲದಲ್ಲಿ ಸ್ವಲ್ಪ ನಶಿಸಿ ಮತ್ತೆ ಅದಕ್ಕೆ ಪ್ರತಿರೋಧ ಬಂದಿರುತ್ತೆ. ಆವಾಗ ಏಕದೇವೋಪಾಸನೆ ಬರುತ್ತೆ.
ಹ್ಮ್.
ಆನಂತರ ಮತ್ತೆ ಬಹುದೇವೋಪಾಸನೆ ಬಂದು 10-11ನೇ ಶತಮಾನದಷ್ಟೊತ್ತಿಗೆ ಮತ್ತೆ ಈ ವರ್ಣ ವ್ಯವಸ್ಥೆ ಬಹಳ ಗಟ್ಟಿಗೊಂಡು ಬಿಡುತ್ತೆ. ಈ ವರ್ಣ ವ್ಯವಸ್ಥೆನ ಒಡೆದಾಕದೇ ವಚನ ಸಾಹಿತ್ಯದ ಮುಖ್ಯ ಉದ್ದೇಶ ಇರುತ್ತೆ.
ಹೌದು ಹೌದು. ವಚನ ಸಾಹಿತ್ಯ. ಹೌದು ಹೌದು. ಹ್ಮ್ ಹ್ಮ್.
ಇಂಥ ಸಂದರ್ಭದಲ್ಲಿ ಸುಮತಿ ಆ ತ್ರಿಪುಂಡ್ರಧಾರಿಯನ್ನು ಯಾವ ಜಾತಿ ಅಂತ ಕೇಳಿದ್ದು ಬಹುಶಃ ಅವತ್ತಿನ ಒಂದು ಕಾಲಘಟ್ಟ ಇತ್ತಲ್ಲ.
ಹ್ಮ್. ಹೌದು. ಯಾಕೆ ಅಂದ್ರೆ ಅವತ್ತು ಜಾತಿ ವ್ಯವಸ್ಥೆ ಹೇಗಿತ್ತು ಅಂದ್ರೆ ಒಂದೇ ಜಾತಿಯರಲ್ಲಿ ಒಂದು ಬಂಧುತ್ವ ಮಾತ್ರ ಇರ್ತಿತ್ತು.
ಹೌದು ಹೌದೌದು.
ಪರ ಜಾತಿ ಆಗಿತ್ತು ಅಂದ್ರೆ ಮನೇಲಿ ಸೇರಿಸ್ತಾ ಇರಲಿಲ್ಲ.
ಊರು ಕೆಲವೊಂದು ಜನಾಂಗವನ್ನು ಊರೊಳಗೆ ಬಿಟ್ಕೊಂತಾನೆ ಇರಲಿಲ್ಲ ಅವರು.
ಹೌದು ಹೌದು. ಹಾಗಾಗಿ ಸುಮತಿ ಆ ಜಂಗಮನನ್ನ ಮೀಸಲಾಗಿರ್ತಿತ್ತು.
ದೇವರುಗಳು ಕೆಲವೊಂದು ಜಾತಿಗಳಿಗೆ ಅನ್ಟಚಬಲ್ ಆಗಿ ಇದ್ದಂಥದ್ದು ನೋಡ್ತೇವೆ.
ಹೌದು ಹೌದು. ಹ್ಮ್
ಅಂಥ ಸಂದರ್ಭದಲ್ಲಿ ಅವರು ಜಾತಿಯನ್ನು ಕೇಳಿದರು.
ಹ್ಮ್ ಹ್ಮ್
ಪ್ರಿಯ ವೀಕ್ಷಕ ಬಂಧುಗಳೇ, ಈಗ ಸುಮತಿ ಆ ತ್ರಿಪುಂಡ್ರಧಾರಿಯನ್ನು ನೀವು ಯಾವ ಜಾತಿಯ ಅಂತ ಕೇಳ್ತಾರೆ.
ಹ್ಮ್. ಜಾತಿ ಅಂತ ಕೇಳ್ತಾಳೆ. ಯಾಕೆ ಅಂದರೆ ಉಪಚಾರ ಮಾಡಲಿಕ್ಕೆ ಎಷ್ಟೆಲ್ಲ ವಚನ ತತ್ವವನ್ನು ಸಾರಿದ್ರೂ ಕೂಡ ಅಲ್ಲಿ ಜಾತಿ ಅನ್ನೋ ಪ್ರಶ್ನೆ ಉಂಟಾಗ್ಬಿಡತ್ತೆ.
ಹ್ಞೂ ಹ್ಞೂ ಅಲ್ಲ, ಹ್ಞೂ ನೋಡಿ, ಹ್ಞೂ ಅಷ್ಟೊಂದು ಆ ದಂಪತಿಗಳು ಇರುವರು ತನ್ಮಯತೆಯಿಂದ ಆಲಿಸಿ ಆಲಿಸುವಂತೆ ಹಾಡಿದಂಥ ಆ ಒಂದು ಜಂಗಮನನ್ನು ಯಾವ ಜಾತಿ ಅಂತ ಇವರು ಕೇಳಿದಂಥ ಒಂದು ಸಂದರ್ಭ ಯಾಕೆ ಕೇಳಿದರು, ಅದು ಮುಂದೆ ಅವರು ಏನು ಹೇಳ್ತಾರೆ, ಅವರು ಯಾವ ಜಾತಿ ಅಂತ ಹೇಳ್ತಾರೆ, ಅವರು ಏನು ತತ್ವವನ್ನು ಹೇಳ್ತಾರೆ, ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.